ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು ಬ್ಲಡ್ ಪ್ರೆಷರ್ ಬಗ್ಗೆ ಹೇಳ್ತೇನೆ. ರಕ್ತದ ಒತ್ತಡ ಅಂದರೆ ಏನು, ಅದನ್ನು ನಿಭಾಯಿಸುವುದು ಹೇಗೆ? 50%ಕ್ಕಿಂತ ಹೆಚ್ಚು ಜನರಲ್ಲಿ ಯಾವುದೇ ರಕ್ತದೊತ್ತಡದ ಸೂಚನೆಗಳು ಇರುವುದಿಲ್ಲ. ಆದರೆ ಕೆಲವರು ನಡೆದಾಡುವಾಗ ಸುಸ್ತಾಗುವುದು, ಆಯಾಸ ಆಗುವುದು, ಕಣ್ಣು ಮುಚ್ಚುವುದು, ಮಂಜಾಗುವುದು, ಕಾಲು ಊತ ಬರುವುದು, ಎದೆ ನೋವು ಬರುವುದು, ಎದೆ ಬಡಿತ ಜೋರಾಗುವುದು, ಬೆವರು ಬರುವುದು ಬಿಸಿಯು ಕೆಲವು ಲಕ್ಷಣಗಳು. ಬಿಪಿಯ ಕೆಲವು ಲಕ್ಷಣಗಳು. ಇಂತಹ ಲಕ್ಷಣಗಳಿದ್ದರೆ ಬಿಪಿ ಪರೀಕ್ಷೆಯನ್ನು ತುರ್ತಾಗಿ ಮಾಡಿಸಿಕೊಳ್ಳಬೇಕು. ಬಿಪಿ ಮತ್ತು ಮೂಢನಂಬಿಕೆಗಳು. ಬಿಪಿ ಎಂದರೆ ಸಿಟ್ಟು ಬರುತ್ತದೆ ಎನ್ನುವ ಒಂದು ಮೂಢನಂಬಿಕೆ ಜನರಲ್ಲಿದೆ. ಸಿಟ್ಟು ಹೆಚ್ಚಾದಾಗ ಅದು ಬಿಪಿಗೆ ಕಾರಣವಾಗುತ್ತದೆ ವಿನಃ ಬಿಪಿಯಿಂದ ಸಿಟ್ಟು ಹೆಚ್ಚಾಗುವುದಿಲ್ಲ. ದೇಹದಲ್ಲಿ ತಳಮಳವಿರುತ್ತೆ ಏರುತ್ತದೆ ಹೊರತು ಸಿಟ್ಟಲ್ಲ. ಬಿಪಿ ಇಲ್ಲದವರು ಹಾಗೆ ಯಥೇಚ್ಛವಾಗಿ ಉಪ್ಪು ಸೇವಿಸಬಹುದು ಎನ್ನುವುದು ಕೆಲವರ ಮನಸ್ಸಲ್ಲಿ ಇದೆ. ಇದು ಮೂಢನಂಬಿಕೆ. ಉಪ್ಪು ಹೆಚ್ಚಾಗಿ ಬಳಸಿದರೆ ಮುಂದೆ ಆತನಿಗೆ ಬಿಪಿ ಬರುವ ಸಾಧ್ಯತೆ ಇದೆ. ಒಮ್ಮೆ ಬಿಪಿ ಬಂದರೆ ಮತ್ತೆ ಹೋಗುವುದೇ ಇಲ್ಲ ಎಂಬುದು ಸುಳ್ಳು. ಕೆಲವರು ಬಿಪಿ ಇದ್ದವರು ನಿಗದಿತ ಆಹಾರ ಪದ್ಧತಿ, ಯೋಗ, ಪ್ರಾಣಾಯಾಮಗಳ ಮೂಲಕ ಅಧಿಕ ರಕ್ತದೊತ್ತಡವನ್ನು ಕಡಿಮೆಗೊಳಿಸಬಹುದು. ಬಿಪಿ ಅಂದರೆ ಅದು ಹೋಗುವವರೆಗೂ ಮಾತ್ರೆಗಳ ಮೇಲೆ ಅವಲಂಬಿತವಾಗಿರುತ್ತದೆ ಎಂಬುವ ನಂಬಿಕೆ ಜನರಲ್ಲಿದೆ. ಇದು ತಪ್ಪು. ಮಾತ್ರೆಗಳಿಗೆ ಅವಲಂಬಿತರಾಗಬೇಕು ಅನ್ನುವುದೇನಿಲ್ಲ. ಅಧಿಕ ರಕ್ತದೊತ್ತಡ ಉಂಟಾದರೆ ಅದು ನಿಯಂತ್ರಣದಲ್ಲಷ್ಟೇ ಮಾತ್ರೆಗಳಿರುತ್ತದೆ. ರಕ್ತದ ಒತ್ತಡ ಎಂದರೇನು? ಹೃದಯ ತನಗೆ ಬರುವ ಶುದ್ಧೀಕೃತ ರಕ್ತವನ್ನು ರಕ್ತನಾಳಗಳ ಮುಖಾಂತರ ದೇಹಕ್ಕೆ ಬೇರೆಲ್ಲ ಅಂಗಗಳಿಗೆ ಸಂಚರಿಸುವಂತೆ ಮಾಡುತ್ತದೆ. ಇದರಿಂದ ರಕ್ತನಾಳದಲ್ಲಿ ಉಂಟಾಗುವ ಒತ್ತಡವನ್ನು ರಕ್ತದ ಒತ್ತಡ ಎಂದು ಕರೆಯುತ್ತೇವೆ. ಇದರಿಂದ ಪ್ರಮಾಣ ಅಧಿಕವಾದರೆ ಅಧಿಕ ರಕ್ತದೊತ್ತಡ ಎನ್ನುತ್ತೇವೆ. ಹೈ ಬಿಪಿ ಬಗ್ಗೆ ಹೇಗೆ ಬರುತ್ತದೆ? ಹೈ ಬಿಪಿಗೆ ಬರುವ ಬಹಳಷ್ಟು ಕಾರಣಗಳಿರುತ್ತವೆ. ಕೆಲವು ನಿಮ್ಮ ನಿಯಂತ್ರಣದಲ್ಲಿರುತ್ತವೆ, ಕೆಲವೊಂದು ಇರುವುದಿಲ್ಲ. ನಿಯಂತ್ರಣಗೊಳಿಸಲಾಗದ ಕಾರಣಗಳೆಂದರೆ ವಂಶ ಪಾರಂಪರವಾಗಿ ಬರುವುದು, ವಯೋಸಹಜವಾಗಿ ಬರುವುದು, ಕೆಲವು ಜನಾಂಗಗಳಿಂದ ಬರುವುದು. ನಿಯಂತ್ರಿಸಲಾಗುವ ಕಾರಣಗಳು ಬಹುಮುಖ್ಯ. ಮೊದಲನೇದು ಜೀವನ ಶೈಲಿಯು ಆಗುವ ಬದಲಾವಣೆಗಳಾಗಿವೆ. ಮಾನಸಿಕ ಒತ್ತಡ, ಆತಂಕ ಜೀವನ, ಅಶಿಸ್ತಿನ ಹಾಗೂ ವ್ಯಾಯಾಮ ರಹಿತ ಜೀವನ, ಜೊತೆಗೆ ಆಹಾರದಲ್ಲಿ ಆಗುವ ಬದಲಾವಣೆಗಳು. ಇದರ ಜೊತೆಗೆ ಧೂಮಪಾನ, ಅಧಿಕ ಮದ್ಯಪಾನ, ಬೊಜ್ಜು ಮತ್ತಿತರ ಕಾರಣಗಳಿಂದ ಬಿಪಿಯನ್ನು ತಾವು ಆಹ್ವಾನಿಸುತ್ತದೆ. ಮೇ 17 ವಿಶ್ವ ಅಧಿಕ ರಕ್ತದೊತ್ತಡದ ದಿನ. ಬಿಪಿ ಅರಿವನ್ನು ಮೂಡಿಸುವುದು, ಅದನ್ನು ತಪಾಸಣೆ ಮಾಡಿಸುವುದು ಹಾಗೂ ಅದನ್ನು ಕಂಟ್ರೋಲ್ ಮಾಡುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಬೇಕಿದೆ. ವಿಶ್ವ ಅಧಿಕ ರಕ್ತದೊತ್ತಡದ ದಿನವು ಅಧಿಕ ರಕ್ತದೊತ್ತಡದ ಬಗ್ಗೆ ಜಾಗೃತಿಯನ್ನು ಹೆಚ್ಚಿಸಲು ಮತ್ತು ತಡೆಗಟ್ಟುವಿಕೆ, ಪತ್ತೆ ಹಚ್ಚುವಿಕೆ ಮತ್ತು ಅಧಿಕ ರಕ್ತದೊತ್ತಡದ ನಿಯಂತ್ರಣವನ್ನು ಉತ್ತೇಜಿಸಲು ಪ್ರಯತ್ನಿಸುತ್ತದೆ. ಇದು ಹೃದಯ ರಕ್ತನಾಳದ ಕಾಯಿಲೆಗಳು ಮತ್ತು ಜಾಗತಿಕವಾಗಿ ಅಕಾಲಿಕ ಮರಣಕ್ಕೆ ಪ್ರಮುಖ ಅಪಾಯಕಾರಿ ಅಂಶವಾಗಿದೆ.
ಅಪಧಮನಿಯ ಗೋಡೆಗಳ ವಿರುದ್ಧ ರಕ್ತದೊತ್ತಡವು ಸಾಮಾನ್ಯ ಮಿತಿಯನ್ನು ಮೀರಿದಾಗ ಅದು ಸಂಭವಿಸುತ್ತದೆ. ಇದು ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗುತ್ತದೆ. ಕಳಪೆ ಜೀವನಶೈಲಿ ಆಯ್ಕೆಗಳು, ಅನಾರೋಗ್ಯಕರ ಆಹಾರಗಳು ಮತ್ತು ದೈಹಿಕ ಚಟುವಟಿಕೆಗಳ ಕೊರತೆಯು ಅಧಿಕ ರಕ್ತದೊತ್ತಡದ ಪ್ರಾಥಮಿಕ ಕಾರಣವಾಗಿವೆ. ಈ ಸಾಮಾನ್ಯ ಮತ್ತು ಆಗಾಗ್ಗೆ ಲಕ್ಷಣರಹಿತ ಸ್ಥಿತಿಯು ಜಾಗತಿಕವಾಗಿ ಲಕ್ಷಾಂತರ ಜನರ ಮೇಲೆ ಪರಿಣಾಮ ಬೀರುತ್ತದೆ. ಪೀಡಿತರಲ್ಲಿ ದಿಗ್ಭ್ರಮೆಗೊಳಿಸುವ ಸಂಖ್ಯೆಯು ಅಪಾರ ಸ್ಥಿತಿಯ ಬಗ್ಗೆ ತಿಳಿದಿಲ್ಲ. ಗಮನ ಹರಿಸದೆ ಬಿಟ್ಟರೆ ರಕ್ತದೊತ್ತಡವು ಹೃದಯ ಮತ್ತು ಪಾರ್ಶ್ವವಾಯು ಅಪಾಯದಲ್ಲಿ ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ನಿಮ್ಮ ರಕ್ತದೊತ್ತಡವನ್ನು ನಿಖರವಾಗಿ ಅಳೆಯಿರಿ, ಅದನ್ನು ನಿಯಂತ್ರಿಸಿ ಮತ್ತು ಹೆಚ್ಚು ಕಾಲ ಬದುಕಿ ಎಂದು ವಿಷಯ ಅಡಿಯಲ್ಲಿ ವಿಶ್ವಾದ್ಯಂತ, ವಿಶೇಷವಾಗಿ ಕಡಿಮೆ ಮಧ್ಯಮ ಆದಾಯದ ಪ್ರದೇಶಗಳಲ್ಲಿ ಅಧಿಕ ರಕ್ತದೊತ್ತಡ ಕಡಿಮೆ ಜಾಗತಿಕ ದರವನ್ನು ಎದುರಿಸುವುದನ್ನು ನಿಖರವಾಗಿ ರಕ್ತದೊತ್ತಡದ ಮಾಪನ ವಿಧಾನವನ್ನು ಉತ್ತೇಜಿಸಬಹುದು. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ.